ನಮಸ್ಕಾರ. ಸಾಕಷ್ಟು ಹಣ ಗಳಿಸಲು ಈ ಕೆಲಸಗಳು ಪ್ರತಿದಿನ ಮಾಡ್ತಾ ಹೋಗಿ. ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರ, ನೀರು, ಧಾನ್ಯಗಳು ಕೊಡ್ತಾ ಹೋಗಿ. ಅನಾಥರಿಗೆ, ಬಡವರಿಗೆ, ಆಶ್ರಮಗಳಿಗೆ ಧನ ಸಹಾಯ ಮಾಡಿ. ನಿಮ್ಮ ಕೈಲಾಗಿದ್ದು ಬಡವರಿಗೆ ಊಟ ಹಾಕ್ಸೋದು, ಬಟ್ಟೆ ಕೊಡಿಸೋದು, ಈ ಸಹಾಯಗಳು ಮಾಡ್ತಾ ಹೋಗಿ. ನಿಮ್ಮ ಶತ್ರುಗಳೇ ಆಗಿರಲಿ, ಜೀವನದಲ್ಲಿ ನಿಮಗೆ ಅವರು ಶತ್ರುಗಳಾಗಿರಲಿ, ಅವ್ರಿಗೂ ಸಹಾಯ ಮಾಡಿ, ಎಲ್ಪ್ ಮಾಡಿ. ಈ ಮನೋಭಾವ ಪ್ರತಿದಿನ ನಿಮ್ಮಲ್ಲಿ ಇಟ್ಕೊಂಬಿಟ್ರೆ ಮೇಲೊಂದು ಸಿ ಸಿ ಕ್ಯಾಮ್ರಾ ಅನ್ನೋದೊಂದಿರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಮೇಲೊಂದು ಸಿ ಸಿ ಕ್ಯಾಮ್ರಾ ಇರುತ್ತೆ. ಆ ಸಿ ಸಿ ಕ್ಯಾಮ್ರಾ ನೋಡ್ತಾ ಇರುತ್ತೆ. ಅದೇ ಆತ್ಮ ಪರಮಾತ್ಮ ಅಂತ. ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಹಣ ಗಳಿಸೇ ಗಳಿಸ್ತೀರ, ಭಗವಂತ ಕೊಟ್ಟೇ ಕೊಡ್ತಾನೆ. ಇದು ಸರಿಯಾದ ರೂಢಿಯಲ್ಲಿ ಇಟ್ಕೊಬೇಕು. ಎಲ್ರಿಗೂ ಹೆಲ್ಪಿಂಗ್ ನೇಚರ್ ಮಾಡ್ತಾ ಹೋಗ್ರಿ. ಪಶು ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ, ಅನಾಥರಿಗೆ ನಿಮ್ಮ ಕೈಲಾಗಿದ್ದು ಸಹಾಯ ಸೇವೆ ಮಾಡ್ತಾ ಹೋಗಿ. ಈಗ ನಾವು ಒಂದು ನಾವು ಒಂದು ದಿನಕ್ಕೆ ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನಕ್ಕೆ ಫ್ರೀ ಹೇಳ್ತಾ ಹೋಗ್ತೀವಿ ಜೋ ಜ್ಯೋತಿಷ್ಯನು. ಸೊ ಹಂಗನ್ಕೊಂಡು ಜನ ಫೋನ್ ಮಾಡ್ತಾನೆ ಇರ್ತಾರೆ, ಮನೆ ಹತ್ರನೂ ಬರ್ತಾರೆ, ಸಿಕ್ಕಾಪಟ್ಟೆ ಕೇಳ್ತಾರೆ. ಸೊ ಎಲ್ರಿಗೂ ಇದು ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಅದು ಎಲ್ಲಿ ಒಂದು ಲಿಮಿಟೇಷನ್ ಅನ್ನೋದೊಂದಿರುತ್ತೆ. ನಮ್ಮ ಕೈಲಾಗಿ ನಾವು ಮಾಡ್ತಿರ್ತೀವಿ, ಅರ್ಥ ಆಯ್ತಾ? ನೀವು ಈ ರೀತಿ ಈ ನಿಮ್ಮ ಕೈಲಾಗಿದ್ದು ಸಹಾಯಗಳು ಮಾಡ್ತಾ ಹೋಗಿ. ಖಂಡಿತವಾಗ್ಲೂ ಮೇಲೊಂದು ಸಿ ಸಿ ಕ್ಯಾಮ್ರಾ ನಿಮಗೆ ಎಲ್ಪ್ ಮಾಡೇ ಮಾಡುತ್ತೆ ದುಡ್ಡಿನ ವಿಚಾರದಲ್ಲಿ. ನಮಸ್ಕಾರ.